ರೇಷ್ಮೆ ಇದೆ. ಉಳಿದಿದ್ದು ಬಹುತೇಕ ಮಾವು ಸ್ವಲ್ಪ ಇದೆ, ನೂರು ಎಕರೆ, ಗೋಡಂಬಿ ಒಂದು ನಲವತ್ತು ಎಕರೆ ಇದೆ, ಐದು ಎಕರೆ ಇದಿದೆ, ಏನೋ ಕೋಳಿ ಫಾರಂ ಇದೆ. ಈ ರೀತಿ ಬಿಟ್ಟರೆ ರಾಗಿ ಬೆಳೆ ಒಂದು ನಾನ್ನೂರೈವತ್ತು ಎಕರೆ ಇದೆ, ಬೀಳು ಒಂದು ಐದು ಐನೂರು ಎಕರೆ ಇದೆ. ಸರ್ಕಾರಿ ಜಾಗ ಪರಿವರ್ತನೆ ಆಗಿದೆ. ಒಟ್ಟು ಎರಡು ಸಾವಿರದ ಮುನ್ನೂರು ಎಕರೆ ಅಷ್ಟು ಬರೀ ಬೇರೆ ಬೇರೆ ಈ ರೀತಿಯಾಗಿ ಫಲವತ್ತಾಗಿ ಭೂಮಿ ಇದ್ದೇ ಇರುವಂಥದ್ದಿದೆ. ಇದ್ರ ಜೊತೆಗೆ ಬಾಗೇಪಲ್ಲಿ ಹತ್ರ ಒಂದು ಎಂಟುನೂರು ಎಕರೆ, ಅದನ್ನ ಸುಮಾರು ಹದಿನೈದು ವರ್ಷಗಳಿಂದ ಪೆಂಡಿಂಗ್ ಇತ್ತು, ಅದನ್ನು ಗುರುತಿಸಿದ್ದೀವಿ. ಅದು ಈಗ ಫೈನಲ್ ನೋಟಿಫಿಕೇಶನ್ ನಮ್ಮ ಚಿಂತಾಮಣಿ ಜೊತೆ ಅದು ಪೆಂಡಿಂಗ್ ಇದೆ. ಕೊಂಡರೆಡ್ಡಿ ಪಳ್ಳಿ ಪಲ್ಲಿ ಅಂತ ಹೇಳಿ ಅದಕ್ಕೂ ಒಂದಿದೆ, ಕೊಂಡಾರೆಡ್ಡಿ ಪಲ್ಲಿ ಅಂತ. ಈ ರೀತಿಯಾಗಿ ಗೌರಿಬಿದನೂರಲ್ಲಿ ಎಂಟುನೂರ ಇಪ್ಪತ್ತು ಎಕರೆ ಹಿಂದೆ ಶಿವಶಂಕರ್ ರೆಡ್ಡಿ ಅವರು ಅಂತಿಮ ಆದೇಶ ಮಾಡಿಸಿ ಮೂರನೇ ಹಂತದ್ದು ರೆಡಿ ಇದೆ. ಒಟ್ಟು ಐದು ಸಾವಿರ ಚಿಲ್ಲರೆ ಎಕರೆ ಇದೆ. ಯಾರಿಗೋಸ್ಕರ ನಾವು ಇದು ಮಾಡ್ತಾ ಇರೋದು ಯೋಚನೆ ಮಾಡಿ. ಇವತ್ತು ಇಲ್ಲಿ ಬಹಳಷ್ಟು ಜನ ಇಲ್ಲಿ ಯುವಕರಿದ್ದಾರೆ. ಇವತ್ತು ಕೂಲಿ ಮಾಡ್ತಕ್ಕಂಥವ್ರ ಮನೆಯಲ್ಲಿ ಇವತ್ತು ಯುವಕರು ವಿದ್ಯಾವಂತರಾಗ್ತಾ ಇದ್ದಾರೆ, ಆಗ್ತಾ ಇದ್ದಾರೆ ಇಲ್ವೋ? ಇವತ್ತು ಯಾಕೆ ಅವ್ರು ವಿದ್ಯಾವಂತರಾಗಬೇಕು? ಯಾರು ಕೂಲಿ ಮಾಡೋಕ್ಕೆ ಹೋಗ್ಬೇಕಲ್ಲ, ಅವರಪ್ಪ ಕೂಲಿ ಕಸಬ ಮಾಡೋದು, ಅವನು ಕೂಲಿ ಕಸಬೆ ಮಾಡ್ಬೇಕಲ್ಲ. ರೈತನ ಮಗ ರೈತನ ಕೆಲಸನ ಮಾಡ್ಬೇಕು, ಯಾಕೆ ಹೋಗ್ಬೇಕು ರೈತನ ಮಗ? ಇವೆಲ್ಲ ಪ್ರಶ್ನೆಗಳನ್ನ ನಾವು ಹಾಕೋಬೇಕಾಗುತ್ತೆ. ಇವತ್ತು ವ್ಯವಸಾಯದಲ್ಲಿ ಇವತ್ತು ಕಷ್ಟ ಇದೆ ಬದುಕಲಿಕ್ಕೆ. ನಾವೆಲ್ಲ ವಿದ್ಯಾವಂತರಾಗಬೇಕು. ಏನೋ ಒಂದು ಕೆಲಸ ಮಾಡಿದಾಗ ಗೌರವಯುತವಾದಂಥ ಜೀವನ ಮಾಡ್ತೀವಿ ಅಂದಾಗ ಇವತ್ತು ಕೂಲಿ ಮಾಡ್ತಕ್ಕಂಥ ಅವರ ಮಗನಿಗೂ ಇವತ್ತು ವಿದ್ಯಾವಂತ ಆಗ್ತಕ್ಕಂಥ ಹಕ್ಕಿದೆ, ಉದ್ಯೋಗ ಬೇಕು ಅಂತಕ್ಕಂಥ ಕೇಳ್ತಕ್ಕಂಥ ಹಕ್ಕು ಅವನಿಗಿದೆ. ರೈತರ ಮಗನಿಗೂ ಇವತ್ತು ವಿದ್ಯಾವಂತ ಆಗ್ಬೇಕಾದಂತಕ್ಕಂಥ ಹಕ್ಕಿದೆ, ಅವನು ಉದ್ಯೋಗ ಮಾಡಬೇಕು, ಬದುಕಿನಲ್ಲಿ ಬದಲಾವಣೆ ಆಗ್ಬೇಕಂತಕ್ಕಂಥ ಹಕ್ಕು ಅವನಿಗೂ ಇದೆ. ಇಂಥ ಸಂದರ್ಭದಲ್ಲಿ ನಾವು ಅವಕಾಶಗಳನ್ನು ಸೃಷ್ಟಿ ಮಾಡಬೇಕಾದ್ರೆ ಇವತ್ತು ಭೂಮಿ ನಾವು ಎಲ್ಲ ಒಂದ್ ಕಡೆ ಭೂಮಿ ಗುರುತಿಸಲೇಬೇಕಾಗತ್ತೆ. ಅದರಿಂದ ರೈತರಿಗೆ ಕೆಲವರಿಗೆ ಸ್ವಲ್ಪ ಅನಾನುಕೂಲನೂ ಆಗ್ಬೋದು. ಆದ್ರೆ ರೈತರಿಗೆ ಸೂಕ್ತವಾದಂಥ ಬೆಲೆ ಕೊಟ್ಟು ಅವರಿಗೆ ಸಮಾಧಾನ ಮಾಡಿಕೊಂಡು ಅದನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಈ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಾಗುತ್ತೆ. ಯಾವುದೂ ಒತ್ತಡ ಅಥವಾ ದಬ್ಬಾಳಿಕೆ ಮಾಡಿ ನಾವು ಮಾಡಕ್ ಸಾಧ್ಯ ಇಲ್ಲ. ಇವೆಲ್ಲ ಎಲ್ಲ ಒಂದ್ ಕಡೆ ಒಂದು ಸಮತೋಲನ ಆಗ್ಬೇಕಾಗುತ್ತೆ. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದಿರುವಂಥದ್ದು ಬಹುತೇಕ ರೈತರ ಭೂಮಿಯಲ್ಲಿ. ಸರ್ಕಾರಿ ಜಾಗ ಒಂದು ಎರಡೂವರೆ ಮೂರು ಸಾವಿರ ಎಕರೆ ಇದ್ರು ಕೂಡ ಇನ್ನೊಂದು ಮೂರು ಸಾವಿರ ಎಕರೆ ರೈತರ ಭೂಮಿನೇ. ಊರುಗಳು ಬಿಟ್ಟು ಹೋದ್ರು ಜನ, ಅವರ ದೇವಸ್ಥಾನಗಳು ಬಿಟ್ಟು ಹೋದ್ರು, ಸ್ವಂತ ಬೆವರು ಸುರಿಸಿ ಕಟ್ಟಿರುವಂಥ ಮನೆಗಳು ಬಿಟ್ಟು ಹೋದ್ರು, ಸ್ಮಶಾನಗಳು ಅವರ ಪೂರ್ವಿಕರು ಸ್ಮಶಾನಗಳು ಬಿಟ್ಟು ಹೋದ್ರು. ಇವೆಲ್ಲ ಬಿಟ್ಟು ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತು ಅಲ್ಲಿ ಆ ಅಭಿವೃದ್ಧಿ ಬೆಂಗಳೂರಿನ ವಿಮಾನ ನಿಲ್ದಾಣ ಈ ಭಾಗಕ್ಕೆ ಬಂದಿದ್ದಕ್ಕೆ ನಮ್ಮ ಭಾಗದಲ್ಲಿ ಇವತ್ತು ಅದರ ಪರಿಣಾಮ ಬೀರ್ತಾ ಇದೆ. ಇವತ್ತು ಜಂಗಮಕೋಟೆ ಕೈಗಾರಿಕಾ ಪ್ರದೇಶ ಆದ್ರೆ ಜಂಗಮಕೋಟೆ ಏರ್ಪೋರ್ಟ್ಗೆ ಹದಿನೆಂಟು ಕಿಲೋಮೀಟರ್ ಇದೆ. ಅಲ್ಲಿಂದ ನಮಗೆ ಮಸ್ತನಹಳ್ಳಿಗೆ ಅಲ್ಲಿಗೆ ಎಷ್ಟು ದೂರ ಆಗುತ್ತೆ ನಮಗೆ?
ಆರು ಏಳು ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಕೈಗಾರಿಕೆಗಳು ಬಂದಾಗ, ಇಲ್ಲೂ ಕೈಗಾರಿಕೆಗಳು ಬಂದ್ರೆ ಆ ಮಧ್ಯದಲ್ಲಿರ್ತಕ್ಕಂಥ ಊರುಗಳ ಪರಿಸ್ಥಿತಿ, ಸುತ್ತಲೂ ಇರ್ತಕ್ಕಂಥ ಊರ ಜನ ಜನರ ಬದುಕಿನಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ಇವೆಲ್ಲ ನಾವು ಯೋಚನೆ ಮಾಡ್ಬೇಕಲ್ವಾ? ಯಾವ ರೀತಿ ಬದಲಾವಣೆ ಆಗುತ್ತೆ? ಈಗ ಚಿಂತಾಮಣಿಯಲ್ಲಿ ಆ ಕಡೆ ನಾವು ಕೈಗಾರಿಕೆ ಮಾಡ್ತಾ ಇದೀವಿ, ಚಿಂತಾಮಣಿಯಿಂದ ಐದು ಕಿಲೋಮೀಟರ್ ಅಲ್ಲಿ. ಇವತ್ತು ಅಲ್ಲೇ ಆದಾಗ ಆ ಕಡೆನೂ ಬೆಳೀತದೆ ಒಂದಷ್ಟು ಕಿಲೋಮೀಟರ್, ಈ ಕಡೆ ಚಿಂತಾಮಣಿವರೆಗೂ ಇವತ್ತು ಪೂರ್ತಿ ಬೆಳವಣಿಗೆ ಆಗುತ್ತೆ, ಅವಕಾಶಗಳು ಜಾಸ್ತಿ ಆಗುತ್ತೆ, ಜನಸಂದಣಿ ಜಾಸ್ತಿ ಆಗುತ್ತೆ, ಉದ್ಯೋಗ ಅವಕಾಶಗಳು ಸಿಗ್ತವೆ, ಅಂಗಡಿ ಮುಂಗಟ್ಟುಗಳು ತೆರಿಬೋದು, ಹೋಟೆಲ್ ತೆರಿಬೋದು, ಟೀ ಅಂಗಡಿ ತೆರಿಬೋದು, ಹೆಂಗಸರಿಗೆ ಕೆಲಸಗಳು ಸಿಗ್ತವೆ, ಮನೆಗಳು ನಿರ್ಮಾಣ ಆಗ್ತವೆ, ಗಾರೆ ಕೆಲಸದವ್ರ ಕೆಲಸ ಸಿಗತ್ತೆ, ಪೇಂಟರ್ ಕೆಲಸ ಸಿಗತ್ತೆ, ಕಂಬಿ ಬಗ್ಸೋರ್ ಕೆಲಸ ಸಿಗತ್ತೆ, ಎಷ್ಟು ಕೆಲಸ ಉತ್ಪಾದನೆ ಆಗತ್ತೆ ಉತ್ಪತ್ತಿ ಆಗತ್ತೆ ಅಂತಕ್ಕಂಥದ್ದು ಒಂದಕ್ಕೊಂದು ಒಂದಕ್ಕೊಂದು ಯಾವ ರೀತಿ ಒಂದು ಬದಲಾವಣೆ ಆಗತ್ತೆ, ಜನರಿಗೆ ಆರ್ಥಿಕವಾಗಿ ಅವಕಾಶಗಳು ಎಷ್ಟು ಸೃಷ್ಟಿ ಆಗ್ತವೆ ಒಂದು ಬದುಕ್ತಕ್ಕಂಥದ್ದಕ್ಕೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಕೇವಲ ಏನೋ ಒಂದು ಹೋರಾಟ ಮಾಡಬೇಕು ಅಂತಕ್ಕಂಥ ಒಂದೇ ಕಾರಣದಿಂದ ಭವಿಷ್ಯತ್ತಿನ ಯೋಚನೆ ಮಾಡ್ತೀರಾ ಹೋರಾಟ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಬೇಕು. ಇಲ್ಲ ಅವ್ರ ಮಕ್ಕಳು ಯಾರು ಇವತ್ತು ಹೋರಾಟಗಾರರಿದ್ದಾರೆ, ಅವ್ರ ಮಕ್ಕಳು ಏನಾದ್ರೂ ಈಗ ಅವ್ರ ಹಸಿರು ಈಗ ಹಸಿರು ಟವಲ್ ಹಾಕೊಂಡವ್ರಣ್ಣ, ಈಗ ಹಸಿರು ಟವಲ್ ಹಾಕೊಂಡು ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕಳಿಸ್ದಿರ ಇದೀವಾ? ನಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡ್ತೀರಾ ಇದೀವಾ? ಇಲ್ಲ ತಾನೆ. ನಮ್ಮ ಮಕ್ಕಳಿಗೂ ಓದೋ ಹಕ್ಕಿದೆ, ನಮ್ಮ ಮಕ್ಕಳಿಗೂ ಉದ್ಯೋಗ ಮಾಡುವಂತ ಹಕ್ಕಿದೆ. ಇವೆಲ್ಲ ನಾವು ಯೋಚನೆ ಮಾಡ್ಬೇಕು ಇವತ್ತು ಸಮಾಜದಲ್ಲಿ. ಅದರಿಂದ ನಾನು ಹೇಳುವಂಥದ್ದು ಇಷ್ಟೇ, ಇವತ್ತು ನನಗೆ ಎರಡು ಚುನಾವಣೆಯಲ್ಲಿ ನನಗೆ ಹಿನ್ನಡೆ ಆಯಿತು. ಆದರೂ ನೀವೆಲ್ಲರೂ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನನ್ನ ಜೊತೆ ನಿಂತು ಇವತ್ತು ಅವಕಾಶ ಕೊಟ್ಟಿದ್ದೀರ. ನಿಮ್ಮೆಲ್ಲರ ಭವಿಷ್ಯ ಆಶೀರ್ವಾದ, ಸಹಕಾರ, ನಿಮ್ಮೆಲ್ಲರ ಒಂದು ಏನು ಕನಸು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನನಗೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಬಂದಿದೆ. ಇವತ್ತು ಸರ್ಕಾರ ಏನು ನಾವು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ವಿ, ಅದನ್ನು ನಡ್ಕೊಂಡಿದ್ದೀವಿ. ಚುನಾವಣೆ ಒಂದು ಚುನಾವಣೆಯಲ್ಲಿ ಆಗುವಾಗ ಈ ಥರ ಆಗ್ಬೋದು, ಬೇರೆ ಬೇರೆ ಕಾರಣಗಳಿಗೆ ಏರ್ಪೇರ್ ಆಗಿರ್ಬೋದು, ಅದ್ರ ಬಗ್ಗೆ ಅವಸರ ಇಲ್ಲ. ಇವತ್ತು ಒಂದು ವರ್ಷ ಮುಗಿದಿದೆ, ಒಂದು ವರ್ಷ ಒಂದು ತಿಂಗಳಾಗಿದೆ, ಇನ್ನು ನಾಲ್ಕು ವರ್ಷ ಇದು ಸಮಯ ಇದೆ ನಮಗೆ. ಈಗಾಗಲೇ ಈ ರಸ್ತೆ ತಮಗೆ ಗೊತ್ತಿತ್ತು, ಹಿಂದೆ ನಾನು ಮಾಡಿಸಿದಾಗ ಆಗಿದ್ದು, ಆಮೇಲೆ ಟಾರ್ ಆಗಿರಲಿಲ್ಲ. ಈಗ ಅದನ್ನು ಮಾಡಿಸಿದ್ದೀವಿ. ಈಗ ತಳವಾರದ ಹತ್ರ ತಿರುವಿದೆ, ಅಲ್ಲಿ ನಾವು ಡಬಲ್ ರೋಡ್ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅದನ್ನು ಮಾಡಿದ್ವಿ. ಕೈವಾರ ಕ್ರಾಸಲ್ಲಿ ಡಬಲ್ ರೋಡ್ ಮಾಡಬೇಕು, ಈ ಕಡೆ ಡ್ರೈನ್ ಮಾಡ್ತಾ ಇದ್ರು, ಸ್ವಲ್ಪ ಸರ್ವೆ ಮಾಡಿಬಿಟ್ಟು ಮಾಡಿಸಿ ಅಂತ ಈಗ ಸರ್ವೆ ಮಾಡಿಸಿದ್ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು. ಯಾಕಂದ್ರೆ ಜನಸಂದಣಿ ಜಾಸ್ತಿ ಇದೆ ಕೈವಾರ ಕ್ರಾಸಲ್ಲಿ ಅಂತ. ಚಿನ್ನಸಂದ್ರದ ಹತ್ರ ವ್ಯಾಪಾರ ವಹಿವಾಟು ಜಾಸ್ತಿ ಇದೆ, ಅಲ್ಲಿ ಸ್ವಲ್ಪ ವಾಹನ ನಿಲುಗಡೆಗೆ ಸ್ವಲ್ಪ ಜಾಗ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಇಲ್ಲಿ ಟೋಲ್ ಹತ್ರ ಸ್ವಲ್ಪ ಜಾಗ ಕಿರಿದಾಗಿದೆ, ಅದಕ್ಕೆ ಸರ್ವೆ ಮಾಡಿಸಿ ಅದಕ್ಕೆ ಸ್ವಲ್ಪ ಕ್ಲಿಯರ್ ಮಾಡ್ತಾ ಇದ್ದೀವಿ. ನಿನ್ನೆ ಯಾರೋ ಇನ್ನೊಬ್ರು ಅಡ್ಡ ಹಾಕಿದ್ರು ಶೀಟು, ಅವರೇನೋ ತೆಗಿತಾ ಇದ್ದಾರೆ ಅಂತ ಹೇಳಿದ್ರು. ಇವ್ ತೆಗೆದಾಕ್ತಾರ ಅದು ನೀಲಿ ಕಲರ್.
ತೆಗೆದ್ರಾ? ಕೇಳಿದ್ರೆ ಅವ್ರು ಹೇಳಿ ತೆಗೆಸಿದ್ರು, ಸರ್ವೆ ಮಾಡಿಸಿದ್ರು. ಈ ರೀತಿ ಏನೋ ಒಂದು ಈಗ ಟೋಲ್ ಕೂಡ ಒಂದು ಒಂದು ಸುಂದರವಾಗಿ ಕಾಣಬೇಕು, ಅದನ್ನು ಒಂದು ಚೆನ್ನಾಗಿ ಎಸ್ಟಿಮೇಟ್ ಮಾಡಿ ಎಲ್ಲ ಇನ್ನೂ ಸ್ವಲ್ಪ ಅಗಲ ಇರೋ ಕಡೆ ಶಿಫ್ಟ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇದನ್ನು ಹೈವೇ ಮಾಡಬೇಕು ಅಂತಕ್ಕಂಥ ಒಂದು ಪ್ರಸ್ತಾವ ನಾನು ಕಳೆದ ವರ್ಷನೇ ಮಂತ್ರಿ ಆದ್ಮೇಲೆ ಹೋಗಿ ನಿತಿನ್ ಗಡ್ಕರಿ ಕೇಂದ್ರದ ಮಂತ್ರಿ ಕೊಟ್ಟು ಬಂದಿದ್ದೆ. ಸದ್ಯಕ್ಕೆ ಹೈವೇ ಮಾಡ್ತಾ ಇಲ್ಲ, ಚಿಂತೆ ಏನೋ ಹೊಸಕೋಟೆಯಿಂದ ಹಿಡಿದು ರಾಯಲ್ಪಾಡುವರೆಗೂ. ಇವತ್ತು ಎಷ್ಟು ವಾಹನಗಳ ದಟ್ಟಣೆ ಇದೆ ಅಂದ್ರೆ ಇಪ್ಪತ್ತ ಮೂರು ಇಪ್ಪತ್ತು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ವಾಹನಗಳು ಪ್ರತಿ ದಿವಸ ಓಡಾಡ್ತವೆ ಈ ರೋಡಲ್ಲಿ. ಅಷ್ಟು ಸಂಖ್ಯೆ ಅಷ್ಟು ಸಂಖ್ಯೆ ಇದೆ ಅಂದ್ರೆ ಇದು ಆರು ಪಥದ ರಸ್ತೆ ಆಗುವಷ್ಟು ಸಾಮರ್ಥ್ಯ ಇದೆ. ಸಿಕ್ಸ್ ಲೇನ್, ನಾಲ್ಕು ಪಥ ಅಲ್ಲ, ಈ ಕಡೆ ಎರಡು ಆ ಕಡೆ ಎರಡಲ್ಲ, ಈ ಕಡೆ ಮೂರು ಆ ಕಡೆ ಮೂರು ಆಗುವಷ್ಟು ವಾಹನ ದಟ್ಟಣೆ ಇವತ್ತು ರಸ್ತೆಯಲ್ಲಿದೆ. ಶನಿವಾರ ಭಾನುವಾರ ಅಂತೂ ನಿಮಗೆ ಎಲ್ಲರಿಗೂ ಗೊತ್ತಿದೆ ಎಷ್ಟು ಕಷ್ಟ ಇದೆ ಅನ್ನೋದು ಗೊತ್ತಿದೆ, ರಸ್ತೆ ದಾಟೋದು ಎಷ್ಟು ಕಷ್ಟ ಇದೆ ಗೊತ್ತಿದೆ. ಇದೆಲ್ಲ ಹೆಂಗಾಯ್ತು? ಆ ರಸ್ತೆನ ನಾವು ಅಗಲ ಮಾಡಿಸಿದ್ದು. ಅವತ್ತು ನಾನು ಮುಂಚಿತವಾಗಿ ಹೇಳಿದ್ದೆ. ನಾನು ಅವಾಗ ಈ ಭಾಗದಲ್ಲಿ ಎಮ್ ಎಲ್ ಎ ಆಗಿ ಬಂದಾಗ ಎರಡ್ ಸಾವಿರದ ಎಂಟನಕ್ಕೆ ಅವಾಗಲೇ ಹೇಳಿದೆ, ಇಲ್ಲೇ ಈ ಊರಲ್ಲೂ ಹೇಳಿದ್ದೀನಿ, ದಯವಿಟ್ಟು ಜಮೀನು ಮಾರ್ಕೋಬೇಡಿ, ಒಳ್ಳೆ ರಸ್ತೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಕೆಲವು ನಾಲ್ಕೈದೆಲ್ಲ ಗೊತ್ತಿಲ್ಲ. ಕೈವಾರ ಕ್ರಾಸ್ ಹೇಳಿದ್ದೀನಿ, ನಂದು ಯಾವುದು ಒಂದು ಎಕರೆ ಜಮೀನಿಲ್ಲ. ಇವತ್ತು ನೀವೇ ಹೇಳ್ರಿ, ಅದಕ್ಕೆ ಮುಂಚೆ ಎಷ್ಟಿತ್ತು ಈ ರೋಡಲ್ಲಿ ಬೆಲೆ, ಇವತ್ತು ಎಷ್ಟು ಬೆಲೆ ಜಾಸ್ತಿ ಆಗಿದೆ, ನನಗೇನಾದರೂ ಅದರಿಂದ ಲಾಭ ಆಯ್ತಾ? ಲಾಭ ಆಯ್ತು. ಹತ್ತು ವರ್ಷ ನನಗೆ ರೆಸ್ಟ್ ಕೊಟ್ಟರು ಅಷ್ಟೆ. ಇವೆಲ್ಲ ರೋಡಲ್ಲೆಲ್ಲ ಮಾಡಿಸಿದ್ದಕ್ಕೆ ಹತ್ತು ವರ್ಷ ರೆಸ್ಟ್ ತಗೊಳ್ಳಿ ಅಂತ ರೆಸ್ಟ್ ಕೊಟ್ಟರು ಬಿಟ್ರೆ ಆರ್ಥಿಕವಾಗಿ ನನಗೇನು ಜಮೀನು ಬೆಲೆ ಏನೋ ಗೋವಿಂದಪ್ಪಂದು ಚಿನ್ನಪ್ಪನ ಬೆಲೆ ಇರ್ಬೋದು ಜಮೀನು. ನಾನು ಯಾವತ್ತೂ ಅಷ್ಟೇ, ಅವ್ರು ಯಾರೋ ಮಾತಾಡ್ತಾರಂತೆ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಮನುಷ್ಯ ಕಮಿಷನ್ ಅಂತ, ಕಮಿಷನ್ ದಂಧೆ ಮತ್ತೊಂದು ಮಾಡಿರುವಂಥವ್ರು ಅವರು, ಅದಕ್ಕೆ ಅರ್ಥ ಗೊತ್ತಿರುವಂಥದ್ದು ಅವರು. ನಾನು ಪದೇ ಪದೇ ಹೇಳಿದ್ದೆ ಮಸ್ತೇನಹಳ್ಳಿ ವಿಚಾರದಲ್ಲಷ್ಟೇ, ದಯವಿಟ್ಟು ವಿಶ್ವಾಸ ಇಟ್ಕೊಳ್ಳಿ, ನಿಮ್ಮ ಮನೆ ಬಾಗಿಲಿಗೆ ನಾನು ಪರಿಹಾರ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆದರೆ ನನ್ನನ್ನು ಸೋಲ್ಸ್ಬಿಟ್ರು. ಇವತ್ತೆಲ್ಲ ಏಜೆಂಟ್ಗಳು ಉಟ್ಬಿಟ್ರು. ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರೆ ಒಂದೊಂದು ಎಕರೆಗೆ ಯಾರ್ಯಾರು ಅಂತ ಅವ್ರು ಕೇಳಿ ರೈತರಿಗೆ. ನಾವು ಯಾವತ್ತೂ ಆ ಜಾಯಮಾನದಲ್ಲಿ ಆ ರೀತಿ ನಮ್ಮ ತಂದೆ ತಾಯಿ ಇರ್ಬೋದು, ನಮ್ಮ ತಾತ ಅವ್ರು ಇರ್ಬೋದು, ಆ ರೀತಿ ನಮಗೆ ರಾಜಕಾರಣದಲ್ಲಿ ಹೇಳ್ಕೊಟ್ಟಿಲ್ಲ. ಅದಕ್ಕೆ ಎರಡು ಸತಿ ಸೋತಿದ್ದು. ಆ ರೀತಿ ತತ್ವ ಸಿದ್ಧಾಂತಗಳ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಕ್ಕೆ ಸೋತ್ವಿ. ಆದರೆ ಜನ ನಮ್ಮ ಕೈ ಬಿಡ್ದಿರ ಮತ್ತೆ ನಮ್ಮನ್ನ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಇವತ್ತು ಬಹಳಷ್ಟು ಬದಲಾವಣೆ ತರುವಂಥ ಕೆಲಸ ಮಾಡ್ತಾ ಇದ್ದೀವಿ. ಶೈಕ್ಷಣಿಕ ಕ್ಷೇತ್ರದಲ್ಲೂ ಅಷ್ಟೇ ಇವತ್ತು ಬದಲಾವಣೆ ತರಬೇಕು, ಇವತ್ತು ಅಭಿವೃದ್ಧಿ ಆಗಬೇಕು, ಇವತ್ತು ಚಿಂತಾಮಣಿ ಟೌನ್ ಅಭಿವೃದ್ಧಿ ಆಗಬೇಕು. ಇವತ್ತು ನಿಮಗೆ ಗೊತ್ತಿದೆ, ಈಗ ಈ ವರ್ಷದಿಂದ ಇಂಜಿನಿಯರಿಂಗ್ ಕಾಲೇಜು ಪ್ರವೇಶ ಪ್ರಾರಂಭ ಆಗ್ತಾ ಇದೆ. ನಿನ್ನೆ ಈಗ ಏನು ಗೌರ್ಮೆಂಟ್ ಆಫ್ ಇಂಡಿಯಾದು ಕೌನ್ಸಿಲಿಂಗ್ದು ಶೆಡ್ಯೂಲ್ ಬಂದಿದೆ. ಸಿ ಇ ಟಿದು ಪ್ರಾರಂಭ ಮಾಡಬೇಕು, ಈಗ ಅವ್ರು ಪ್ರಾರಂಭ ಮಾಡ್ತಾರೆ. ಬಹಳ ವಿಳಂಬ ಮಾಡ್ತಿದ್ದಾರೆ, ಅಕ್ಟೋಬರ್ವರೆಗೂ ಇಟ್ಬಿಟ್ಟಿದ್ದಾರೆ.
ಅಕ್ಟೋಬರ್ ವರೆಗೂ ಇಟ್ಬಿಟ್ಟವ್ರು, ಲಾಸ್ಟ್ ಅಕ್ಟೋಬರ್ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೂ ಇಟ್ಟಿದ್ದಾರೆ. ನಾವು ಅದನ್ನೆಲ್ಲ ಲೇಟ್ ಆಯಿತು ಕೋವಿಡ್ ಇಂದ ಅಂತ ಹೇಳಿದ್ರೆ ಅವ್ರ ಬೇಜವಾಬ್ದಾರಿ, ನೀಟು ಪರೀಕ್ಷೆ ಅಕ್ರಮ ಏನು ಒಂದು ವ್ಯವಸ್ಥೆ ಹೆಚ್ಚು ಕಮ್ಮಿ ಆಗಿದ್ರಿಂದ ನಾವೇನು ಅನ್ಕೊಂಡಿದ್ವಿ ಬೇಗ ಇವೆಲ್ಲ ಸಿ ಇ ಟಿದೆಲ್ಲ ಪ್ರಕ್ರಿಯೆ ಮುಗಿಸಿ ಆಗಸ್ಟ್ಗೆ ಎಲ್ಲ ಶಾಲೆಗಳು ಕಾಲೇಜ್ ಪ್ರಾರಂಭ ಆಗಬೇಕು ಅಂದರೆ ಈಗ ಅವ್ರು ಕೊಟ್ಟಿದ್ದಾರೆ ಟೈಮ್ ಟೇಬಲ್. ನಿನ್ನೆ ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ಅಕ್ಟೋಬರ್ವರೆಗೂ ಇಟ್ಟವ್ರು, ಅಕ್ಟೋಬರ್ ಒಂದನೇ ತಾರೀಕು ಪ್ರಾರಂಭ ಆಗುವಂತೆ ಇಪ್ಪತ್ತ್ಮೂರವರೆಗೂ ಅಡ್ಮಿಷನ್ಸ್ ಇಟ್ಟವ್ರು. ಭಾಳ ಲೇಟ್. ಅವ್ರು ನಾವೇನು ಮಾಡೋದು ಈಗ? ಅವ್ರು ಪ್ರಾರಂಭ ಮಾಡಿದ್ರೆ ನಾವು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಇಲಾಖೆಗೆ ಬರ್ತದೆ ಸಿ ಇ ಟಿದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ನಿರಂತರವಾದಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಭಾಳಷ್ಟು ರಸ್ತೆಗಳಿಗೆ ಹಣ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಕೆಲಸ ಟೆಂಡರ್ ಆಗ್ತಾ ಇದೆ. ಕೆಲವು ಗೊಂದಲಗಳಿಂದ ಟೆಂಡರ್ ಪ್ರಕ್ರಿಯೆ ವಿಳಂಬ ಆಯಿತು. ಅದನ್ನೆಲ್ಲ ಕೆಲವರು ಕೆಲವರು ಏನಾಗ್ತಾರೆ, ಕೆಲವರು ಆಫೀಸರ್ಸು ಅವರೇ ಬುದ್ಧಿವಂತರು ಅಂತೇಳಿ ಕೆಲವು ಚೀಟಲ್ಲಿ ಹೊಸ ಹೊಸದೇನೋ ಅವರ ಮನಸ್ಸಲ್ಲಿ ಏನೋ ಇರೋದು ತರದು ಹೋಗ್ತಾರೆ, ಆದರೆ ವಾಸ್ತವಿಕವಾಗಿ ಆಗಲ್ಲ. ಅದನ್ನೆಲ್ಲ ಬದಲಾವಣೆ ಮಾಡಿ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಆಸ್ಪತ್ರೆ, ಇವತ್ತು ಆಸ್ಪತ್ರೆಗೆ ಒಂದು ಒಂದು ಕಾಯಕಲ್ಪ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಚಿಂತಾಮಣಿಯಲ್ಲಿ. ಇವತ್ತು ಕೈವಾರ ಆಸ್ಪತ್ರೆ ಬಹಳ ದಿವಸಗಳಿಂದ ಕನಸು, ಸಮುದಾಯ ಆರೋಗ್ಯ ಕೇಂದ್ರ ಮಾಡಬೇಕು ಅಂತ. ಈಗ ಅದಕ್ಕೆ ಪ್ರಸ್ತಾವನೆಗಳು ಸಲ್ಲಿಸಿದ್ದೀವಿ ನಾವು. ಇನ್ನ ಎಲ್ಲೆಲ್ಲಿ ಈಗ ಕೈ ಹಿಂದೆ ರಮೇಶ್ ಕುಮಾರ್ ಅವರು ಮಂತ್ರಿ ಇದ್ದಾಗ ಸಮುದಾಯ ಆರೋಗ್ಯ ಕೇಂದ್ರಗಳು ಕಟ್ಟಡ ಆಗಿರ್ತಕ್ಕಂಥದ್ದಕ್ಕೆ ಡಾಕ್ಟರ್ಗಳು ಮತ್ತೊಂದು ಇಲ್ಲದೆ ಇರುವಂಥದ್ದನ್ನ ಮೊನ್ನೆ ಅನುಮೋದನೆ ಕೊಟ್ಟಿದ್ದಾರೆ ನಮ್ಮ ಸರ್ಕಾರ, ಅಲ್ಲಿ ಡಾಕ್ಟರ್ಗಳು ಕೊಡುವಂಥದ್ದು. ಅದರಿಂದ ಮುಂದಿನ ದಿನಗಳಲ್ಲಿ ಕೈವಾರದ ಆಸ್ಪತ್ರೆಯನ್ನು ಸಮುದಾಯ ಆರೋಗ್ಯ ಕೇಂದ್ರ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಒತ್ತಡ ಮಾಡ್ತಾ ಇದ್ವಿ. ನೋಡೋಣ, ಆದಷ್ಟು ಎರಡು ಮೂರು ವರ್ಷಗಳಲ್ಲಿ ಅದನ್ನ ಸಕಾರಣ ಮಾಡುವಂಥದ್ದು ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಚಿಂತಾಮಣಿ ಆಸ್ಪತ್ರೆಗೆ ಅದಕ್ಕೆ ಆದಂಥ ಇವತ್ತು ತಾಯಿ ಮಕ್ಕಳ ಆಸ್ಪತ್ರೆ ಇವತ್ತು ಅರವತ್ತಿದ್ದು ನೂರು ಬೆಡ್ ಆಗ್ತಾ ಇದೆ, ಕಟ್ಟಡ ಕಾಮಗಾರಿ ಆಗ್ತಾ ಇದೆ. ಹಳೆ ಆಸ್ಪತ್ರೆಗೆ ಅದಕ್ಕೊಂದು ವಿನ್ಯಾಸ ಮಾಡಿಸಿದ್ದೀವಿ, ಅದಕ್ಕೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ಐವತ್ತು ಬೆಡ್ ಆಸ್ ಆಸ್ಪತ್ರೆ ಅದೊಂದೇನೋ ಒಂದು ಪ್ರಯತ್ನ ಆಗ್ತಾ ಇದೆ, ಅದು ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಇವೆಲ್ಲ ಬಹಳಷ್ಟು ನಿರಂತರ ಇವತ್ತು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚು ಆದ್ಯತೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಉದ್ಯೋಗ ಖಾತ್ರಿ ಯೋಜನೆ ಮೇಲೆ ಬಹಳಷ್ಟು ಅವಲಂಬಿತವಾಗಿದ್ದರು. ಇವತ್ತು ಸ್ವಲ್ಪ ನಿರ್ಬಂಧಗಳು ಜಾಸ್ತಿ ಆಗಿದ್ರಿಂದ ಉದ್ಯೋಗ ಖಾತ್ರಿ ಯೋಜನೆ ನಿರೀಕ್ಷಿತ ಮಟ್ಟದಲ್ಲಿ ಇವತ್ತು ಕೆಲಸಗಳು ಆಗುವಂಥದ್ದಕ್ಕೆ ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ವ್ಯವಸ್ಥೆಯಲ್ಲಿ ಕೆಲವು ಸಮಸ್ಯೆಗಳು ಸಂದರ್ಭ ಬಂದಾಗ ಕೇಂದ್ರ ಸರ್ಕಾರ ಕೆಲವು ಬದಲಾವಣೆಗಳನ್ನು ತಂದಿದ್ರಿಂದ ಈ ರೀತಿ ತೊಂದರೆ ಆಗಿದೆ. ಇವತ್ತು ಇಲ್ಲಿ ಊರಿನಲ್ಲಿ ಬೇಡಿಕೆ ಇಟ್ಟಿದ್ದಾರೆ, ಈಗಾಗಲೇ ಒಂದು ಅರ್ಜಿ ಕೊಟ್ಟರು, ಇಲ್ಲಿ ಅಮ್ನಲ್ಲೂರು ರಸ್ತೆಗೆ ಈ ರಸ್ತೆ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ. ಮೊನ್ನೆ ಕೆಲವರು ಬಂದು ಒಂದಷ್ಟು ಉದ್ದದ ಪಟ್ಟಿ ಕೊಟ್ಟಿದ್ದಾರೆ. ಆ ಕಡೆ ಮೇಲ್ಗಡೆ ಕೆಲವು ರಸ್ತೆಗಳು ಒಂದು ಸುಮಾರು ಎಷ್ಟೋ ಒಂದಷ್ಟು ಕೊಟ್ಟಿದ್ದಾರೆ, ಪಟ್ಟಿ ಕೊಟ್ಟಿದ್ದಾರೆ.
ಆಮೇಲೆ ಅಲ್ಲಿ ಮೇಲ್ಗಡೆ ಕುಂಟೆದೊಂದು ಅದೊಂದು ಕೊಟ್ಟಿದ್ದಾರೆ. ಹಿಂದೆ ನಾನೇ ತಮ್ಮ ಗ್ರಾಮಕ್ಕೆ ಸುವರ್ಣ ಗ್ರಾಮೋದಯ ಎರಡು ಸತಿ ಮಾಡಿಸ್ಕೊಟ್ಟಿದ್ದೆ. ಇಡೀ ರಾಜ್ಯದಲ್ಲೇ ಯಾವುದೇ ಒಂದು ಗ್ರಾಮಕ್ಕೆ ಎರಡು ಸತಿ ಹಾಕಿಸಿರುವಂಥ ಉದಾಹರಣೆ ಇಲ್ಲ. ಇದು ವೈಜ್ಕೂರು ಮತ್ತು ಚಿಂತಾಮಣಿಯಲ್ಲಿ ಕರೇಪಲ್ಲಿ ಅಂತಕ್ಕಂಥ ಊರಲ್ಲಿ ಸುವರ್ಣ ಗ್ರಾಮೋದಯ ಯೋಜನೆಯಲ್ಲಿ ವಿಶೇಷವಾದಂಥ ಅನುಮತಿ ಒಳಚರಂಡಿ ಮಾಡೋದಕ್ಕೆ ಮಾಡಿಸಿ, ಅದಾದ್ಮೇಲೆ ನಂತರ ರಸ್ತೆಗಳಿಗೆ ಅಂತ ಎರಡು ಸತಿ ಗ್ರಾಂಟ್ ಹಾಕ್ಸಿರೋದು ವೈಜ್ಕೂರು ಮತ್ತು ಕರೇಪಲ್ಲಿ. ಅದಾದ್ಮೇಲೆ ಎಷ್ಟಾಗಿದೆ ಇಲ್ಲ ಹತ್ತು ವರ್ಷದಲ್ಲಿ ಅನ್ನೋದು ನೀವೇ ಹೇಳ್ಬೇಕು, ನನಗೆ ಅದು ಮಾಹಿತಿ ಇಲ್ಲ, ನೀವು ಹೇಳ್ಬೇಕು ಊರ್ನವರು. ಅವಾಗ ದೊಡ್ಡ ಊರು ಅಂತ ಹೇಳಿ ನಾನು ಅವತ್ತು ವಿಶೇಷವಾಗಿ ವೈಜ್ಕೂರು ಗ್ರಾಮಕ್ಕೆ ಆದ್ಯತೆ ಕೊಟ್ಟಿದ್ದೆ. ಯಾಕಂದ್ರೆ ಇಲ್ಲಿ ಬಹಳ ಜನ ಹುಡುಗರಿದ್ದಾರೆ, ಈಗ ಅವ್ರಿಗೆಲ್ಲ ಬಹುಶಃ ಇಪ್ಪತ್ತು ವರ್ಷ ಇರ್ಬೋದು. ಏನಪ್ಪ ಎಷ್ಟಪ್ಪ ವಯಸ್ಸು? ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅಲ್ಲಿ ಗ್ಯಾಂಗ್ ಇದೆಯಲ್ಲ, ಎಷ್ಟಪ್ಪ ವಯಸ್ಸು ನಿಮ್ಗೆ? ಇಪ್ಪತ್ತೈದು. ಆ ಬೋರು ಸಿದ್ಲಿಂಗಪ್ಪನವರೆಲ್ಲ ಬರ್ತಾವ್ರೆ. ಇವತ್ತು ಬೀರ್ಜನಹಳ್ಳಿಯಲ್ಲಿ ನೀರು ಸಿಗ್ಲಿಲ್ಲ, ಪಾಳ್ಯದಲ್ಲಿ ಇವತ್ತು ಅದೊಂದು ಪೈಪ್ ಲೈನ್ ಒಂದು ಸಮಸ್ಯೆ ಇರಬೇಕು, ಅದರಿಂದ ಕನೆಕ್ಷನ್ ಮಾಡಬೇಕು ಅಂತೇಳಿ ಅದು ಇವಾಗ ಹೇಳಿದ್ದೆ, ಅದೇನಾಯ್ತು ಗೊತ್ತಾಗಿಲ್ಲ. ಎಲ್ಲಿ ಏನು ಬರ್ತಾ ಇದೆಯಾ? ಅಲ್ಲ, ಬೀರ್ಜನಹಳ್ಳಿಗೆ ಇದು ಮುಂಚೆನೆ ಬರ್ತಾ ಇದೆ ಈಗ. ಅಲ್ಲ, ಮೊನ್ನೆ ಹಾಕಿದ್ ಫೇಲ್ಯೂರ್ ಆಯ್ತಲ್ಲ, ಎಲ್ಲಿ ಮುನೇಗೌಡ ಎಲ್ಲಿ? ಓಕೆ. ಇವತ್ತು ಈ ರೀತಿ ಪ್ರತಿಯೊಂದು ಊರ್ದು ಕೂಡ ಇವತ್ತು ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಬೇಡಿಕೆ, ಗ್ರಾಮಗಳ ಒಳಗಿರ್ತಕ್ಕಂಥ ರಸ್ತೆಗಳ ಬೇಡಿಕೆ ಇದೆ ಇವತ್ತು. ಅದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗ್ತದೆ ಅನುದಾನ ಒದಗಿಸ್ಕೊಡುವಂಥದ್ದಕ್ಕೆ. ಯಾಕಂದ್ರೆ ನಾನು ಒಂದು ತೀರ್ಮಾನ ಮಾಡಿದ್ದೇನೆ, ಶಾಸಕರ ಅನುದಾನದಲ್ಲಿ ಕಳೆದ ವರ್ಷದ್ದು ಒಂದು ರೂಪಾಯಿ ನಾನು ಖರ್ಚು ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಕಾರಣ, ಸಮಾಜದಲ್ಲಿ ಇವತ್ತು ಕೆಲವರು ಅವರ ತಪ್ಪು ಇಲ್ಲದೆ ಇರೋದ್ರಿಂದ ಅಥವಾ ದುರಾದೃಷ್ಟದಿಂದ ಅಂಗವೈಕಲ್ಯಕ್ಕೆ, ಅಂದ್ರೆ ಹುಟ್ಟು ಏನಾದರೂ ಒಂದು ಸಮಸ್ಯೆಗೆ ಗುರಿಯಾಗಿರ್ತಕ್ಕಂಥವ್ರು ಅಥವಾ ನಂತರದ ದಿನಗಳಲ್ಲಿ ಅಪಘಾತಕ್ಕೋ ಮತ್ತೊಂದಕ್ಕೋ ಗುರಿಯಾಗಿ ಕಾಲು ಕೈ ಹೆಚ್ಚು ಕಮ್ಮಿ ಆಗಿರುವಂಥವ್ರು, ಇವರಿಗೆ ತ್ರಿಚಕ್ರ ವಾಹನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ನನ್ನ ಹತ್ರ ಸುಮಾರು ನೂರೈವತ್ತು ಅರ್ಜಿಗಳಿದ್ದಾವೆ. ಈಗ ಸದ್ಯದಲ್ಲೇ ಅದನ್ನು ಕೂಡ ಅವರಿಗೆ ವಾಹನ ಕೊಡುವಂಥದ್ದಕ್ಕೆ ಮಾಡಿಸ್ತೇನೆ. ಅದಾದ ನಂತರ ಮುಂದಿನ ದಿನಗಳಲ್ಲಿ ಬಹಳಷ್ಟು ಜನ ಇವತ್ತು ಹುಡುಗರು, ಇವತ್ತು ಬಡವರು, ವಿಶೇಷವಾಗಿ ಬಡವರು ಇವತ್ತು ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ. ಇವತ್ತು ಅವರಿಗೆ ಲ್ಯಾಪ್ಟಾಪ್ ಬಹಳ ಅವಶ್ಯಕ, ಹೌದಲ್ಲಪ್ಪ? ಲ್ಯಾಪ್ಟಾಪ್ ಇವತ್ತು ಬಹಳ ಅವಶ್ಯಕ. ಅದನ್ನ ಮುಂದಿನ ದಿನಗಳಲ್ಲಿ ಓದ್ತಾ ಇರೋದ್ರಿಂದ ಹುಡುಗರಿಗೆ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಅವ್ರಿಗೆ ಯಾವ ರೀತಿ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಆಲೋಚನೆ ಇದೆ. ಈ ರೀತಿಯಾಗಿ ಕೊಟ್ಟಾಗ ಅವರಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೂ ಅನುಕೂಲ ಆಗುತ್ತೆ. ಅವರು ನಾಳೆ ಒಳ್ಳೆಯ ರೀತಿಯಲ್ಲಿ ಅವರ ಕುಟುಂಬಕ್ಕೆ ಜವಾಬ್ದಾರಿಯನ್ನು ವಹಿಸ್ಕೊಳ್ಳುವಂಥದ್ದಕ್ಕೂ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಾನು ಯಾಕೆ ಇದು ಮಾಡ್ತಾ ಇದ್ದೀನಿ ಅಂದ್ರೆ, ಆ ಎರಡು ಕೋಟಿ ನಾನೇನಾದರೂ ಹಳ್ಳಿಗಳಿಗೆ ಕೊಡೋಕೆ ಹೋದ್ರೆ ಇವತ್ತು ಕನಿಷ್ಠ ಹತ್ತು ಲಕ್ಷ ಹದಿನೈದು ಲಕ್ಷ ಕಮ್ಮಿ ಯಾವುದು ಕೆಲಸ ಆಗಲ್ಲ ಊರುಗಳಲ್ಲಿ.
ಆ ರೀತಿ ನಾವು ಹೋದಾಗ ಈ ತಾಲೂಕಲ್ಲಿ ಮುನ್ನೂರ ಇಪ್ಪತ್ತು ಹಳ್ಳಿ ಇದೆ ನಮ್ಮ ಕ್ಷೇತ್ರ, ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ನಾವು ಯಾವ ರೀತಿ ಎಲ್ಲರಿಗೂ ಸಮಾಧಾನ ಪಡಿಸೋಕ್ಕೂ ಆಗೋದಿಲ್ಲ. ಆ ಕಾರಣದಿಂದ ಕನಿಷ್ಠ ಈ ರೀತಿ ಬದುಕುಗಳಲ್ಲಿ ಬದಲಾವಣೆ ತರಲೇಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ರೀತಿಯಾಗಿ ಆಲೋಚನೆ ಮಾಡಿಕೊಂಡು, ಬಹುಶಃ ಯಾರೂ ರಾಜ್ಯದಲ್ಲಿ ಈ ರೀತಿ ಪ್ರಯತ್ನ ಮಾಡಿಲ್ಲ, ನಾನೇ ಇವತ್ತು ಹೊಸದಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದರಿಂದ ಈ ರೀತಿ ಬದಲಾವಣೆ ತರುವಂಥ ಕೆಲಸಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಅದರಿಂದ ಬಹಳಷ್ಟು ಜನ ಕನಸುಗಳು ಕಟ್ಟಿದ್ದೀವಿ, ಬಹಳಷ್ಟು ಕಾರ್ಯಕ್ರಮಗಳು. ಸೋಲಾರ್ ಪ್ಲಾಂಟ್ ನಾನು ಹೇಳಿದ್ನಲ್ಲ, ಸುಪ್ರೀಂ ಕೋರ್ಟ್ ಹೋಗ್ತದೆ, ಜಾಗ ಇಲ್ಲ ಅಂತ, ಎಲ್ಲಿ ಕೊಡ್ಸೋದು? ಈಗ ಸೋಲಾರ್ ವಿಚಾರದಲ್ಲಿ ಇವತ್ತು ಎಲ್ಲೋ ಕೊಡಿಸಿ ಅಂತಂದ್ರೆ ಗೋವಿಂದಪ್ಪನವರು ಬೆಟ್ಟಗಳು ಯಾವ ಬೆಟ್ಟನೂ ನಮ್ಮ ತಾಲೂಕಲ್ಲಿ ಬಿಟ್ಟಿಲ್ಲ, ಎಲ್ಲ ಬೆಟ್ಟಗಳನ್ನು ಫಾರೆಸ್ಟ್ ಕೊಟ್ಬಿಟ್ಟಿದ್ದಾರೆ. ಬಹಳಷ್ಟು ಸುಮಾರು ಏಳೆಂಟು ಸಭೆ ಮಾಡಿದ್ದೀನಿ, ಈಗ ಮತ್ತೆ ಇನ್ನೊಂದು ಸಭೆ ಮಾಡ್ತಾ ಇದ್ದೀವಿ. ಕಲ್ಲು ಬಂಡೆ ಮೇಲೆ ಯಾರಾದ್ರೂ ಗಿಡ ಮರ ಬೆಳೀಲಿಕ್ಕೆ ಸಾಧ್ಯ ಇದೆಯಾ? ಕಲ್ಲು ಬಂಡೆಗಳನ್ನು ಕೊಟ್ಬಿಟ್ಟಿದ್ದಾರೆ. ಈಗ ನಮ್ಮ ಪರಿಸ್ಥಿತಿ ಏನಾಗಿದೆ, ಕನಿಷ್ಠ ಅದನ್ನು ಉಳಿಸ್ಕೊಂಡ್ರೆ ಆ ಕಲ್ಲು ಬಂಡೆಗಳ ಮೇಲಾದ್ರೂ ಸೋಲಾರ್ ಹಾಕ್ಬೋದು ನಾವು. ಇವತ್ತು ಕೆರೆಗಳ ನೀರ್ ಮೇಲೆ ಸೋಲಾರ್ ಹಾಕುವಂತ ವ್ಯವಸ್ಥೆ ಬಂದಿದೆ. ಫ್ಲೋಟಿಂಗ್ ಪ್ಯಾನೆಲ್ಸ್ ಏನು ತೇಲ್ತಕ್ಕಂಥ ಸೋಲಾರ್ ಪ್ಯಾನೆಲ್ ಹಾಕ್ತಕ್ಕಂಥ ವ್ಯವಸ್ಥೆ ಬಂದಿದೆ. ಅಂದ್ರೆ ಇವತ್ತು ಸೌರ ಶಕ್ತಿಗೆ, ಸೌರ ತಾನೆ, ಸೌರ ಬೇರೆ, ಹೆಚ್ಚು ಆದ್ಯತೆ ಬೇಡಿಕೆ ಇರ್ತಕ್ಕಂಥದ್ದು ಇವತ್ತು. ಅದಕ್ಕೆ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕಾರುಗಳು ಎಲ್ಲ ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ ಆಗ್ಬಿಡ್ತವೆ. ಈಗ ಅದಕ್ಕೆ ಚಾರ್ಜಿಂಗು ಮತ್ತೊಂದು ಮಾಡಬೇಕಾದ್ರೆ ವಿದ್ಯುತ್ನ ಅವಶ್ಯಕತೆ ಇದೆ. ಇವೆಲ್ಲವನ್ನ ನಾವು ಬಳಸುವಂಥದ್ದಕ್ಕೆ ಈಗ ಜಾಗ ಬೇಕು. ಅದಕ್ಕೆ ನಾವು ಇವೆಲ್ಲ ದೂರದೃಷ್ಟಿ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಕು. ಬೆಟ್ಟಗಳನ್ನೆಲ್ಲ ಅವೈಜ್ಞಾನಿಕವಾಗಿ ಏನು ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿದ್ದಾರೆ, ಇದನ್ನು ಬಿಡಿಸ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಗ ಬಿಡಿಸಿದ ಮೇಲೆ ಅವಾಗ ಇವ್ರ ಬೇಡಿಕೆ, ಬಾಬು ಅವ್ರ ಬೇಡಿಕೆಯನ್ನು ಈಡೇರಿಸೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟವರೆಗೂ ನಾವು ಏನೋ ಏನಂದ್ರೆ ಅದು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಇವತ್ತು ಈ ರೀತಿ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಕೈವಾರ ಕೈವಾರದ ಮುಂದಿನ ದಿನಗಳಲ್ಲಿ ಕೈವಾರ ಒಂದು ಭಾಗವನ್ನ ಪಟ್ಟಣ ಪಂಚಾಯಿತಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದಕ್ಕೂ ಮುಂದೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ರೀತಿ ಬಹಳಷ್ಟು ಒಂದು ಆಲೋಚನೆಗಳು ಇಟ್ಕೊಂಡು ನಾವು ಕೆಲಸ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ತಾವು ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಸಮಾಜದಲ್ಲಿ ಕೆಲಸ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ, ಸುಲಭದ ವಿಷಯ ಅಲ್ಲ.
ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂಥದ್ದು ಅಷ್ಟು ಸುಲಭವಾಗಿ ಆಗೋದಿಲ್ಲ. ಆದರೆ ಪ್ರಯತ್ನ ಮಾಡಿ ಮಾಡಿದಂಥ ಅಂಥವರನ್ನ ಕೇವಲ ಸಮಾಜದ ಸಮಾಜದಲ್ಲಿ ಒಡಿತಕ್ಕಂಥ ಭಾವನಾತ್ಮಕ ವಿಚಾರಗಳಲ್ಲಿ ಸಮಾಜವನ್ನ ಜಾತಿಯ ಧರ್ಮಗಳ ಹೆಸರಿನಲ್ಲಿ ಸುಲಭವಾಗಿ ಬೇರ್ ಮಾಡ್ತಕ್ಕಂಥ ಕೆಲಸಗಳು ನಡೀತಾ ಇದ್ದಾವೆ. ಆ ಸಂದರ್ಭದಲ್ಲಿ ಏನಾಗ್ತಾ ಇದೆ, ನಮ್ಮ ಜನಗಳು ಸರಿಯಾದ ರೀತಿ ಆಲೋಚನೆ ಮಾಡದಿರ, ವಿಶೇಷವಾಗಿ ಯುವಕರು ಭಾವನಾತ್ಮಕ ವಿಷಯಗಳಿಂದ ಪ್ರೇರೇಪಿತರಾಗಿ ತಪ್ಪು ನಿರ್ಧಾರಗಳನ್ನು ಮಾಡಿದಾಗ ಅಭಿವೃದ್ಧಿ ಅಂತಕ್ಕಂಥದ್ದು ಹಿಂಪ ಹಿಂದೆ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಈಗ ಹತ್ತು ವರ್ಷಗಳು ನಾವು ಯಾವ ರೀತಿ ಕಳ್ಕೊಂಡಿದ್ದೀವಿ ಅನ್ನೋದಕ್ಕೆ ಇವೆಲ್ಲ ಕೆಲವು ಕಾರಣಗಳಿದ್ದಾವೆ. ಸುಳ್ಳು ಪ್ರಚಾರಗಳನ್ನ ದಯವಿಟ್ಟು ಕೇಳಬಾರ್ದು. ಇವತ್ತು ಸಮಾಜದಲ್ಲಿ ಎಲ್ಲ ಕೆಲಸ ಎಲ್ಲರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಮಾಡೋಂಗಿದ್ರೆ ದೈವ ಸ್ವರೂಪರಾಗ್ತೀವಿ. ಕಡೆಗೆ ದೇವರ ಹತ್ರ ದಿನ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಇವತ್ತು ಟೊಮೆಟೊ ಬೆಳೆ ಇಟ್ಟಿದ್ದೀನಿ, ಬಾಕ್ಸ್ ಐದು ಸಾವಿರದ ಐನೂರಕ್ಕಿಂತ ಒಂದು ರೂಪಾಯಿ ಕಮ್ಮಿ ಆಗಿದ್ರೆ ಕೊಡ್ಸಪ್ಪ ದೇವರು ಅಂತ ಪ್ರಾರ್ಥನೆ ಮಾಡ್ಕೊಡ್ತೀವಿ. ಸಿಕ್ಬಿಡ್ತಾ? ಸಿಗಲ್ಲ. ಆದ್ರೂ ದೇವಸ್ಥಾನಕ್ಕೆ ಹೋಗೋದು ಬಿಟ್ಟಿದ್ರಿವಾ? ಬಿಟ್ಟಿಲ್ಲ. ಆದ್ರೆ ಮನುಷ್ಯನ ಮೇಲೆ ಬೇಗ ಕೋಪ ಮಾಡ್ಕೊಂಡ್ಬಿಡ್ತೀವಿ. ಕೋಪ ಅದೇನೋ ಆ ಲೆಟರ್ ಹಿಡಿದ್ಮೆ ಅದೇನೋ ಐನೂರು చెప్పేసినಪ್ಪ ಅಂತ. ಸುಳ್ಳು ಹೇಳಿ ಆ ಕ್ಷಣದಲ್ಲಿ ತಪ್ಪಿಸ್ಕೋಬೋದು, ಆದ್ರೆ ಸತ್ಯ ಅಂತಕ್ಕಂಥದ್ದು ಬಹಳಷ್ಟು ಕೈಯಾಗಿರ್ತದೆ. ಸತ್ಯ ಯಾಕೆ ಹೇಳ್ತೀವಿ ಅಂದ್ರೆ ವಿಶ್ವಾಸಗಳು ಉಳಿಬೇಕು, ನಮ್ಮವರು ಅಂತಕ್ಕಂಥ ಭಾವನೆಯಿಂದ ನಮ್ಮವ್ರಿಗೆ ನಾವು ಸುಳ್ಳು ಹೇಳಬಾರ್ದು, ನಮ್ಮವ್ರಿಗೆ ನಾವು ತಪ್ಪು ಹೇಳಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಸತ್ಯವನ್ನ ಹೇಳಿದಾಗ ಇವತ್ತು ಕೆಲವರಿಗೆ ಅದು ಅಪಥ್ಯವಾಗ್ಬಿಟ್ಟಿದೆ. ಅದರಿಂದ ಇದು ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಿ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತೇನು ವೈಚ್ಕೂರ್ನ.